ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಯಾಕೆ ಏನು ಅನ್ನೋದಾದರೆ, ನಮ್ಮ ಅತ್ತಿಗೆ ಮಗಳದು ನೆಕ್ಸ್ಟ್ ಮಂತ್ ಮ್ಯಾರೇಜ್ ಇದೆ. ಸೊ ಹಂಗಾಗಿ ಎಲ್ಲರೂ ಶಾಪಿಂಗ್ ಹೋಗಿದ್ವಿ. ಸ್ಯಾರಿ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು ಹಂಗಾಗಿ. ಸೊ ಅದ್ರದ್ದು ಒಂದು ಲಾಗ್ನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಸೊ ಇವತ್ತಿನ ನನ್ನ ಲಾಗ್ ಬಂದು ಆ, ಸುಮಂಗಲಿ ಉತ್ಸವ್ ಲಾಗ್ ಆಗಿರುತ್ತೆ. ಸೊ ಇಲ್ಲಿ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ ನೋಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಹಳೆ ಸುಮಂಗಲಿ ಏನಿದೆ ಅಲ್ಲಿಗೆ ಹೋಗಿದ್ವಿ. ಸೊ ಅವರೇ ನಮಗೆ ಈ ರೀತಿ ಅಡ್ವೈಸ್ ಮಾಡಿದ್ರು, ನೀವು ಬೇಕಿದ್ರೆ ಅಲ್ಲೂ ಹೋಗಿ ಕಲೆಕ್ಷನ್ಸ್ ಎಲ್ಲ ಇದೆ, ಅಲ್ಲೂ ಒಂದು ಸರಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ನಮಗೆ ವೆಹಿಕಲ್ ಇದ್ದಿದ್ದರಿಂದ ನಾವು ವೆಹಿಕಲನ್ನೇ ಬಂದ್ವಿ. ಬಟ್ ಯಾರಿಗೆಲ್ಲ ವೆಹಿಕಲ್ ವ್ಯವಸ್ಥೆ ಇಲ್ಲ ಅವ್ರಿಗೆ ಆಟೋದಲ್ಲೂ ಕೂಡ ಅವರನ್ನೇ ಕಳಿಸ್ಕೊಡ್ತಾರೆ ಅಂತೆಲ್ಲ ಹೇಳಿದ್ರು. ಬಟ್ ನಾವು ನಮ್ಮ ಕಾರ್ ಇತ್ತಲ್ವ, ಹಾಗಾಗಿ ಅದರಲ್ಲೇ ಬಂದ್ವಿ. ಸೊ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹೇಳಬೇಕು ಅಂದರೆ ಸಿಲ್ಕ್ ಸ್ಯಾರೀಸ್ ಮತ್ತು ರೇಷ್ಮೆ ಸ್ಯಾರಿ ಕಲೆಕ್ಷನ್ಸ್ ಏನಿದೆ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ತ್ರೀ ಫೋರ್ ಡೇಸಿಂದನೇ ನಾವು ಸ್ಯಾರಿ ಸೆಲೆಕ್ಷನ್ ಶುರು ಮಾಡಿಬಿಟ್ಟಿದ್ವಿ. ಹಾಗಾಗಿ ಸುಮಾರು ಪರ್ಚೇಸಿಂಗ್ ಎಲ್ಲ ಆಗಿಬಿಟ್ಟಿತ್ತು. ಬಟ್ ಇವತ್ತು ಆ, ಧಾರೆ ಸೀರೆ ಮತ್ತು ಒಂದು ನೈಟ್ ರಿಸೆಪ್ಷನ್ಗೆ ಮತ್ತು ಗಂಡನ ಮನೆ ಕಡೆಯಿಂದ ಒಂದು ರಿಸೆಪ್ಷನ್ ಇಟ್ಕೊತಾರಲ್ವ, ಆ ಒಂದು ಪ್ರೋಗ್ರಾಮ್ಗೆಲ್ಲ ಆಲ್ರೆಡಿ ಸೀರೆ ಸೆಲೆಕ್ಟ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಮೂರು ರಿಸೆಪ್ಷನ್ ಇರುತ್ತೆ ನಮ್ಮಲ್ಲಿ. ಸೊ ಹಂಗಾಗಿ ಒಂದು ರಿಸೆಪ್ಷನ್ಗೆ ಒಂದು ಒಂದು ಟೆನ್ ತೌಸಂಡ್ ರೇಂಜಲ್ಲಿ ಒಂದು ಸ್ಯಾರಿ ಕೂಡ ನೋಡಬೇಕಾಗಿತ್ತು. ಮತ್ತು ಧಾರೆ ಸೀರೆ ಮತ್ತು ಅದಕ್ಕೆ ಒಂದು ಸಿಲ್ಕ್ ಸ್ಯಾರಿ ಕೂಡ ಪರ್ಚೇಸ್ ಮಾಡಬೇಕಾಗಿತ್ತು. ಹಂಗಾಗಿ ಆ, ಈ ಸುಮಂಗಲಿ ಉತ್ಸವಕ್ಕೆ ಬಂದಿದ್ವಿ. ಹಾಗೆಯೇ ಇಲ್ಲೊಂದು ಲೈಟ್ ಲ್ಯಾವೆಂಡರ್ ಕಲರ್ ಸ್ಯಾರಿ ಸಿಕ್ತು. ತುಂಬಾ ಇಷ್ಟಪಡ್ತಾ ಇದ್ಲು ನಮ್ಮ ಅತ್ತಿಗೆ ಮಗಳು. ನಾನು ಮೇನ್ ಸ್ಯಾರಿ ಅಂದರೆ ಟ್ವೆಂಟಿ ಫೈವ್ ತೌಸಂಡಲ್ಲೆಲ್ಲ ಒಂದು ಸ್ಯಾರಿ ತಗೊಟ್ರು, ಅದನ್ನು ನಾನು ಲ್ಯಾವೆಂಡರಲ್ಲಿ ತೊಗೋಬೇಕು ಅಂತ ಇಷ್ಟಪಟ್ಟಿದ್ದು. ಬಟ್ ಅವಳಿಗೆ ಕಲರ್ ಸಿಗಲಿಲ್ಲ. ಬಟ್ ಇಲ್ಲಿ ನೋಡಿದಾಗ ಆಸೆ ಪಡ್ತಾ ಇದ್ಲು, ಈ ಕಲರ್ ನಾನು ಹುಡುಕ್ತಾ ಇದ್ದೆ ಸಿಗಲಿಲ್ಲ ಅಂತ ಹೇಳಿ. ಸೊ ರೇಗಿಸ್ತಾ ಇದ್ದೆ, ನೋಡು ಲ್ಯಾವೆಂಡರ್ ಕಲರ್ ಸಿಕ್ಕಿದೆ ಅಂತ ಎಲ್ಲ ಹೇಳಿ. ಆಲ್ರೆಡಿ ಸ್ವಲ್ಪ ಲೈಟ್ ಪಿಂಕಲ್ಲಿ ಅವಳು ತೊಗೊಂಡ್ಬಿಟ್ಟಿದ್ರಿಂದ ಇದನ್ನು ಬೇಡ ಅಂತ ಹೇಳಿ, ಸೊ ಇನ್ನೊಂದು ಡಾರ್ಕ್ ಕಲರಲ್ಲಿ ನೋಡೋದು. ಸೊ ಅದಕ್ಕೆ ಬಂದು ನನಗೆ ಈ ಕಾಂಜೀವರಂ ಸ್ಯಾರೀಸ್ ಆ ಥರ ಏನು ಬೇಡ, ನನಗೆ ಈ ರೀತಿ ಸಿಲ್ಕ್ ಸ್ಯಾರಿ ತೊಗೊತೀನಿ ಅಂತ ಹೇಳ್ಬಿಟ್ಟು ಸಿಲ್ಕ್ ಸ್ಯಾರೀಸಲ್ಲೇ ನೋಡಿದ್ರು. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಅದ್ಭುತವಾಗಿದೆ. ಈ ಪಿಂಕ್ ಗ್ರೀನ್ ಅಂತೂ ನನಗಂತೂ ತುಂಬಾ ಇಷ್ಟ ಆಗಿಬಿಟ್ಟಿತ್ತು. ಹಾಗೆಯೇ ಅದರ ಪ್ಯಾಟರ್ನ್ ಕೂಡ ತುಂಬಾ ರಿಚ್ ಆಗಿತ್ತು, ಒಂಥರ ಇಷ್ಟ ಆಯಿತು. ಹಾಗೆಯೇ ನೋಡ್ತಾ ಇರ್ಬೋದು, ಫೈವ್ ತೌಸಂಡ್ ಮೇಲೆ ಈ ಸ್ಯಾರೀಸ್ ಎಲ್ಲ ಒಂದು ಟ್ವೆಲ್ ತೌಸಂಡ್ ಫಿಫ್ಟೀನ್ ತೌಸಂಡ್ವರೆಗೂ ಇತ್ತು ಈ ಒಂದು ಸ್ಯಾರೀಸ್ಗಳು.
ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ಒಂದಕ್ಕಿಂತ ಒಂದು ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಸುಮಾರು ಕಡೆ ನಾನು ಸಿಲ್ಕ್ ಸ್ಯಾರೀಸ್ಗಳನ್ನೂ ಕೂಡ ನೋಡಿದ್ವಿ. ಬಟ್ ಈ ತ್ರೀ ಡಿ ಕಲರ್ ಸ್ಯಾರೀಸ್ ಏನಿದೆ ಇದೆಲ್ಲ ಇಲ್ಲಿ ಏಯ್ಟ್ ತೌಸಂಡ್ ನೈನ್ ತೌಸಂಡ್ಗೆಲ್ಲ ಇತ್ತು. ಬಟ್ ಬೇರೆ ಕಡೆ ಎಲ್ಲ ಟ್ವೆಲ್ ತೌಸಂಡ್ ಇತ್ತು. ಬೇರೆ ಕಡೆ ಶಾಪ್ಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿನ ಒಂದು ರೇಂಜ್ ರೇಟ್ ಏನಿದೆ ಅದು ಪರವಾಗಿಲ್ಲ, ಇಲ್ಲಿ ಓಕೆ ಅಂತ ಅನ್ನಿಸ್ತು. ಸೊ ಫೈನಲಿ ಅದಕ್ಕೆ ಬಂದು ಈ ಒಂದು ಬ್ಲೂ ಕಲರ್ಗೆ ಗ್ರೀನ್ ಕಲರ್ ಬಾರ್ಡರ್ ಇತ್ತಲ್ವ, ಈ ಸ್ಯಾರಿನ ಅವರು ಚಾಯ್ಸ್ ಮಾಡಿದ್ರು. ಸೊ ಇದು ಬಂದು ಸಿಕ್ಸ್ ತೌಸಂಡ್ ಏನೋ ಆಯಿತು. ಹಾಗೆಯೇ ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನ್ ನನ್ನ ಹತ್ರ ಇಲ್ಲ ಅಂತ ಹೇಳಿ ಅವರು ಈ ಒಂದು ಕಲರ್ನ ಚಾಯ್ಸ್ ಮಾಡಿದ್ರು. ಸೊ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಸೊ ಹೀಗೆ ಮದುವೆ ಸ್ಯಾರೀಸ್ಗಳು ಯಾರಾದರೂ ಪರ್ಚೇಸ್ ಮಾಡ್ತಿದ್ರೆ ಖಂಡಿತ ಹೋಗಿ ಅಲ್ಲೊಂದು ಸರಿ ಭೇಟಿ ಕೊಡಿ. ಸೊ ಅಲ್ಲಿ ಸಿಗದೇ ಇರೋಂಥ ಸ್ಯಾರೀಸ್ಗಳು ನಿಮಗೆ ಇಲ್ಲಿ ಕೂಡ ಚಾಯ್ಸ್ ಆಗ್ಬೋದು. ಹಾಗೆಯೇ ನೆಕ್ಸ್ಟ್ ಬಂದು ಧಾರೆ ಸೀರೆಗೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಬಂದು ಮತ್ತು ಅವ್ರ ತಮ್ಮ ಇಬ್ಬರು ಬಂದು ಸೋದರ ಮಾವ ಅಲ್ವಾ, ಹಾಗೆಯೇ ನಾವು ಸೋದರತ್ತೆಯರು. ಸೊ ನಾವು ಅವಳಿಗೆ ಈ ಒಂದು ರೆಡ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ. ಸೊ ಹಾಗೆಯೇ ವೇರ್ ಮಾಡಿ ತೋರಿಸ್ತೀವಿ, ಬೇಕೆಂದರೆ ನಿಮಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಹೇಳಿದ್ರು. ಸರಿ ವೇರ್ ಮಾಡಿ ನೋಡ್ಸೋಣ ಹೆಂಗೆ ಕಾಣುತ್ತೆ ಏನು red sari with green border ಅಂತ ಹೇಳಿ ಸೊ ವೇರ್ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಒಂಥರ ಹೊಸ ಲುಕ್ ಕಾಣ್ತಾ ಇತ್ತು. ಜರಿ ಅಂತೂ ತುಂಬಾ ಚೆನ್ನಾಗಿತ್ತಲ್ವ, ಹಾಗಾಗಿ ಇಷ್ಟ ಆಯಿತು, ಎಲ್ಲರೂ ಕೂಡ ಇಷ್ಟಪಟ್ಟರು. ಇದೊಂಥರ ಸ್ಪೆಷಲಾಗಿ ಕಾಣುತ್ತೆ, ಇರಲಿ ಬಿಡು, ಎಲ್ಲ ಸ್ಯಾರಿಗಳಿಗೂ ಏನು ಕ್ರೀಮು ಮತ್ತು ಗ್ರೀನ್ ಈ ಥರ ಎಲ್ಲ ತಗೊಳ್ಳೋದು, ಇದೊಂಥರ ಸ್ಪೆಷಲ್ ಆಗಿದೆ ಇರಲಿ ಅಂತ ಹೇಳಿ ಎಲ್ಲರೂ ಕೂಡ ಇಷ್ಟಪಟ್ಟರು. ಸೊ ಹಾಗೆಯೇ ನಮ್ಮ ಅತ್ತಿಗೆ ಮಗಳಿಗೆ ಅಂತ ಈ ಒಂದು ಸ್ಯಾರಿ ಕೂಡ ಚಾಯ್ಸ್ ಮಾಡಿದ್ವಿ. ಹಾಗೆಯೇ ಇನ್ನೊಂದು ಗ್ರೀನ್ ಸ್ಯಾರಿ ಕೂಡ ಸೆಲೆಕ್ಟ್ ಮಾಡಿದ್ಲು, ಬಟ್ ನಾನು ಈ ಒಂದು ವಿಡಿಯೋದಲ್ಲಿ ಅದು ಸಿಗಲಿಲ್ಲ ನನಗೆ ಆ್ಯಕ್ಚುಲಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇನ್ನು ಸುಮಂಗಲಿ ಉತ್ಸವ ಬಗ್ಗೆ ನಾವು ಹೇಳಬೇಕು ಅಂದರೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ. ಆ್ಯಕ್ಚುಲಿ ನಾವು ಸಿಂಪಲ್ ಸ್ಯಾರೀಸ್ ಮತ್ತು ಬೇರೆ ಥರ ಕಲೆಕ್ಷನ್ಸ್ ಎಲ್ಲ ಇದೆ, ಬಟ್ ಅದೆಲ್ಲದಕ್ಕಿಂತ ನನಗೆ ಈ ಒಂದು ಸಿಲ್ಕ್ ಸ್ಯಾರಿ ಮತ್ತು ಕಾಂಜೀವರಂ ಸ್ಯಾರೀಸ್ ಎಲ್ಲ ನೋಡೋದು ಅಲ್ವಾ, ಆ ಸೆಕ್ಷನಲ್ಲಿ ಸ್ಯಾರೀಸ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಟ್ರೈ ಮಾಡ್ಬೋದು ನೀವು ಮದುವೆ ಸ್ಯಾರೀಸ್ಗಳನ್ನ. ಬೇರೆ ಕಡೆ ಎಲ್ಲ ಹುಡುಕಿ ಬೇಜಾರಾಗಿ ಕಲರ್ಸ್ ಸಿಗಲಿಲ್ಲ ಅಂದರೆ ಇಲ್ಲಿಗೊಂದು ಸರಿ ಬಂದು ನೀವು ನೋಡ್ಬೋದು. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು shopping vlog. So next video ಕೂಡ ಶಾಪಿಂಗ್ ವ್ಲಾಗನೇ ಆಗಿರುತ್ತೆ ಅಂತ ಅನ್ಕೋತೀನಿ. ಟೂ ಮಂತ್ಸ್ವರೆಗೂ ಇದೇ ಒಂದು ಕತೆ ಆಗಿಬಿಡ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ಯಾರೀಸ್ ಎಲ್ಲ ಶಾಪ್ ಮಾಡೋದು, ತೊಗೊಂಡೋಗಿ ಮನೆಗೆ ಡಂಪ್ ಮಾಡೋದು, ಈ ರೀತಿ ಆಗಿಬಿಟ್ಟಿದೆ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಗೈಸ್, ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye.